ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Seethalakshmi Rao. ಪ್ರತಿ ವರ್ಷದಂತೆ ಈ ವರ್ಷವೂ ಎರಡು ಸಾವಿರದ ಇಪ್ಪತ್ತೈದರ ದಸರಾಗೆ ನಾನು ಒಂದು ಥೀಮನ್ನು ಆರಿಸ್ಕೊಂಡಿದ್ದೇನೆ. ಈ ಸತಿ ಆರಿಸ್ಕೊಂಡಿರೋ ಅಂಥ ಒಂದು ವಿಷಯ ವಚನಗಳು. ಬಸವಣ್ಣ, ಅಕ್ಕ ಮಹಾದೇವಿ, ಸರ್ವಜ್ಞ ಮತ್ತು ಅಲ್ಲಮಪ್ರಭುಗಳ ಕೆಲವು ವಚನಗಳನ್ನು ಬಿಂಬಿಸುವಂಥ ಬೊಂಬೆಗಳನ್ನು ಕೂಡಿಸಿದ್ದೇನೆ. ಒಟ್ಟು ಹದಿನೈದು ವಚನಗಳಿಗೆ ಬೊಂಬೆಗಳನ್ನು ಕೂಡಿಸಿದ್ದೇನೆ. ಬನ್ನಿ ನೋಡೋಣ. ಇದು ಬಸವಣ್ಣನವರ ವಚನ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ. ಇದು ಉಳ್ಳವರು ಶಿವಾಲಯವ ಮಾಡುವರು ನಾನೇನ ಮಾಡಲಿ ಬಡವನಯ್ಯ. ಇದು ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ. ಇದು ವೆಚ್ಚಕ್ಕೆ ಹೊನ್ನಿರಲು ಬೆಚ್ಚನೆಯ ಮನೆಯಿರಲು ಇಚ್ಛೆಯ ನರೆತು ನಡೆವ ಸತಿ ಇರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ. ಇದು ದಯೆಯೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮವಾವುದಯ್ಯ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ಲಿಂಗ ಮೆಚ್ಚಿ ಅಹುದಹುದೆನಬೇಕು. ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಪರಿಣಾಮವಕ್ಕೂ ಪದವಕ್ಕೂ ಕೈಲಾಸ ನೆರೆಮನೆಯಕ್ಕೂ ಸರ್ವಜ್ಞ. ಅಕ್ಕ ಮಹಾದೇವಿಯವರ ವಚನ, ಚಂದನವ ಕಡೆದು ಕೊರೆದು ತೇಯ್ದೊಡೆ ನೊಂದೆನೆಂದು ಕಂಪ ಬಿಟ್ಟಿತ್ತೇ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಂಗೆ. ಕೊಟ್ಟಿದ್ದು ಕೆಟ್ಟಿತೆನಬೇಡ ಸರ್ವಜ್ಞನವರ ವಚನ. ಬಸವಣ್ಣನವರ ಒಲೆ ಹತ್ತಿ ಉರಿದೊಡೆ ನಿಲ್ಲಲು ಬಹುದಲ್ಲದೆ ದರೆ ಹತ್ತಿ ಉರಿದೊಡೆ ನಿಲ್ಲಲು ಬಹುದೇ. ಅಲ್ಲಮಪ್ರಭುಗಳ ವಚನ, ಹೊನ್ನು ಮಾಯೆ ಎಂಬರು ಮಾಯೆಯಲ್ಲ, ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ. ಆ ವಚನವನ್ನು ಇಲ್ಲಿ ನೋಡ್ಬೋದು. ಇದು ಅಕ್ಕ ಮಹಾದೇವಿಯವರ ಗಿರಿಯಲ್ಲಲ್ಲದೆ ಹುಲ್ಲು ಮರಡಿಯಲ್ಲಾಡುವುದೇ ನವಿಲು.
ಇದು ಅಕ್ಕ ಮಹಾದೇವಿಯವರ ಮತ್ತೊಂದು ವಚನ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಂತೆಯಲ್ಲೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ. ಇದು ಅಲ್ಲಮ ಪ್ರಭುಗಳ ವಚನ. ಎತ್ತಂದಿತ್ತಣ ಸಂಬಂಧವಯ್ಯ, ಮಾವಿನ ಮರ ಕೋಗಿಲೆ, ಬೆಟ್ಟದ ನಲ್ಲಿ ಸಮುದ್ರದ ಉಪ್ಪು. ಈ ವಚನವನ್ನು ಮೋಡ ಮಾಡಿದ್ದೇನೆ. ಶರಣು ಶರಣಾರ್ಥಿಗಳು.